TV2 Kannada ನ್ಯೂಸ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಹಳ್ಳಿ ಮಕ್ಕಳು ಅದೆಷ್ಟೋ ಕನಸುಗಳನ್ನ ಕಂಡಿರ್ತಾರೆ. ಪ್ರತಿಯೊಬ್ಬರು ಕೂಡ ಅದನ್ನ ನನಸು ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ಕೆಲವರಿಗೆ ಅವಕಾಶಗಳು ಜೊತೆಗೆ ದಾರಿ ಸಿಕ್ಕತ್ತೆ, ಇನ್ನು ಕೆಲವರು ಅಲ್ಲಿಯೇ ಆ ಕನಸನ್ನ ಕಮರಿಸ್ಕೊಂಡಿರ್ತಾರೆ. ಹೀಗಿರ್ಬೇಕಾದ್ರೆ ಸಾಕಷ್ಟು ಹಳ್ಳಿ ಪ್ರತಿಭೆಗಳಿಗೆ ಸ್ಫೂರ್ತಿಯಾದಂತಹ ವ್ಯಕ್ತಿಯೊಬ್ಬರ ಕಥೆಯನ್ನ ನಿಮ್ಗೆ ಹೇಳಕ್ ಹೊರಟಿದ್ದೀವಿ, ಅವ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಹೊರಟಿದ್ದೀವಿ. ಹಾಗಾದ್ರೆ ಯಾರದು, ಏನ್ ಮಾಡಿದ್ದಾರೆ ನೋಡೋಣ.
ಬಾಲ್ಯದ ಕನಸು ನನಸಾದರೆ ಪ್ರತಿಭೆ ಮತ್ತು ಶ್ರಮ ಸಾರ್ಥಕತೆ ಪಡೆಯುತ್ತದೆ ಎಂಬುದಕ್ಕೆ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಯುವ ಪ್ರತಿಭೆ TG Darshan ರವರು ಮೊದಲ ಹೆಜ್ಜೆಯೇ ಇದಕ್ಕೆ ಸಾಕ್ಷಿಯಾಗಿದೆ. ಚಲನಚಿತ್ರ ಸಹ ಕಲಾವಿದನಾಗಿ ಸಿಕ್ಕ ಅವಕಾಶವನ್ನು ಅರ್ಪಣಾ ಭಾವದಿಂದ ಬಳಸಿಕೊಂಡು ಖ್ಯಾತ ನಿರ್ದೇಶಕರ ಚಲನಚಿತ್ರಗಳಲ್ಲಿ ಅಭಿನಯಿಸಿ ಗ್ರಾಮೀಣ ಪ್ರತಿಭೆಗೆ ಗೌರವ ತಂದಿದ್ದಾರೆ. TG Darshan ರವರು 2018ರಿಂದ ಪ್ರಾರಂಭಿಸಿ ಇಂದಿಗೆ ಚಲನಚಿತ್ರ ಹಾಗೂ ಧಾರಾವಾಹಿಗಳಲ್ಲಿ ಅಭಿನಯಿಸಿ ಬಾಲಕನಿದ್ದಾಗ ಕಂಡ ಕನಸನ್ನ ನನಸಾಗಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯಿಸಿದ ರಾಬರ್ಟ್, ರಾಜ ಮದಕರಿ ನಾಯಕ, ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ KGF, Upendra ಅಭಿನಯದ ಬುದ್ಧಿವಂತ 2, ಧ್ರುವ ಸರ್ಜನ್ ಅಭಿನಯದ ಪೊಗರು, 1978 ಕ್ರೈಮ್ ಆಕ್ಟ್ ಹಾಗೂ ಧಾರಾವಾಹಿಯಾದ ಮಾಂಗಲ್ಯಂ ತಂತುನಾನೇನ ಬೆಳ್ಳಿ ಪರದೆಯಲ್ಲಿಯೂ ಸಹ ಕಲಾವಿದರಾಗಿ ಇವರು ಅಭಿನಯಿಸಿದ್ದಾರೆ. TG Darshan ರವರು ಬಾಲ್ಯದ ಕಾಲದಲ್ಲಿ ಶಾಲಾ ಕಾಲೇಜು ಹಾಗೂ ಗ್ರಾಮದ ಹಬ್ಬದ ಸಮಯದಲ್ಲಿ ನಾಟಕಗಳಲ್ಲಿ ಸಿಕ್ಕ ಪಾತ್ರದಲ್ಲಿ ಅಭಿನಯಿಸಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಭವಿಷ್ಯದ ಕಲಾವಿದನಾಗಿ ರೂಪುಗೊಂಡಿದ್ದಾರೆ. ಇದಕ್ಕೆ ಸ್ನೇಹಿತರು, ಕುಟುಂಬಸ್ಥರು, ಗ್ರಾಮಸ್ಥರು, ಇವರ ಆತ್ಮೀಯ ಸ್ನೇಹಿತ ಬೆಂಗಳೂರಿನ ವಾಸುದೇವ್ರವರು ಪ್ರೇರಣೆ ನೀಡಿ ಬೆನ್ನು ತಟ್ಟಿದ್ದಾರೆ ಎಂದು ಕೃತಜ್ಞತಾ ಭಾವದಿಂದ ನೆನೆಯುತ್ತಾರೆ. ಇವರು ಕ್ರೀಡೆಯಲ್ಲಿಯೂ ಕೂಡ ತುಂಬ ಆಸಕ್ತಿಯನ್ನು ಹೊಂದಿದ್ದು ಕ್ರಿಕೆಟ್, ಜಿಮ್, ಬಾಲ್ ಬ್ಯಾಡ್ಮಿಂಟನ್ ತಂಡದ ಜೊತೆಗೆ ತರಬೇತುದಾರರಾಗಿ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಫೋಟೋಶೂಟ್ ಕೂಡ ಮಾಡುವ ಹವ್ಯಾಸ ಇವರಿಗಿದೆ. 6.1 ಫೀಟ್ ಎತ್ತರವಿರುವ ಕಟ್ಟುಮಸ್ತಾದ ಆಕರ್ಷಕ ದೇಹಕ್ಕೆ ಜಿಲ್ಲಾ ಮಟ್ಟದ ಆನ್ಲೈನ್ ಮಾಡೆಲಿಂಗ್ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಅತಿ ಹೆಚ್ಚು ಲೈಕ್, ಶೇರ್ ಕೂಡ ಇವರ ಪೋಸ್ಟ್ಗಳು ಆಗಿವೆ. ಇನ್ನು ಈ ಬಗ್ಗೆ ಮಾತನಾಡಿದ TG Darshan ರವರು, ಮಾತೃಭಾಷೆಗೆ ಮೊದಲ ಆದ್ಯತೆ, ಮುಂದೆ ಯಾವುದೇ ಪಾತ್ರದ ಅವಕಾಶ ಸಿಕ್ಕರೂ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಪ್ರತಿಭೆಯನ್ನು ಓರೆ ಹಚ್ಚುತ್ತೇನೆ. ಯುವ ಸಮೂಹ ದುಶ್ಚಟಗಳ ಪರಿಸರದಿಂದ ಮುಕ್ತರಾಗಬೇಕು, ಪ್ರತಿಭೆಗೆ ಅವಕಾಶ ಮತ್ತು ಮನ್ನಣೆ ಸಿಗಬೇಕು ಎಂದು ಅಭಿಪ್ರಾಯಪಟ್ಟಿದ್ದಾರೆ.
ಅದಾಗಿ ನನಗೆ ಚಲನಚಿತ್ರ ನಟನಾಗಿ ಸಹ ಕಲಾವಿದನಾಗಿ ಅವಕಾಶ ಸಿಕ್ಕಾಗ ನನಗೆ ಭಾಳ ಖುಷಿಯಾಯಿತು. ಖುಷಿ ಅನ್ನೋದಕ್ಕಿಂತ ನಮ್ಮ ಕುಟುಂಬಸ್ಥರಿಗೆ ಭಾಳ ಖುಷಿಯಾಯಿತು, ಮತ್ತು ನಮ್ಮ ಸ್ನೇಹಿತ ಬಳಗಕ್ಕೆ, ಮತ್ತು ಎಲ್ಲ ನಮ್ಮ ಗ್ರಾಮದವರಿಗೆ ಎಲ್ಲರಿಗೂ ಖುಷಿಯಾಯಿತು. ನಮ್ಮೂರಿನ ಒಬ್ಬ ಪ್ರತಿಭೆ ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೀತಿದ್ದಾನೆ ಅನ್ನೋದೊಂದು ಎಲ್ಲರಿಗೂ ಖುಷಿಯಾಯಿತು. ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಒಂದು ಇನ್ಸಿಡೆಂಟ್ ಹೇಳ್ತೀನಿ ಸರ್. ಒಂದು ಮೂವಿದು ಇನ್ಸಿಡೆಂಟು. ರಾಜವೀರ ಮದಕರಿ ನಾಯಕ ಒಂದು ಐತಿಹಾಸಿಕ ಮೂವಿ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ಒಂದು ಮೂವಿ ಸರ್ ಅದು. ರಾಜೇಂದ್ರ ಬಾಬು ಸರ್ ಡೈರೆಕ್ಟರ್ ಆಗಿರ್ತಾರೆ ಆ ಮೂವಿಗೆ. ನಾನು ದರ್ಶನ್ ಸರ್ದೇ ಒಂದು ಡೂಪ್ ಕ್ಯಾರೆಕ್ಟ್ರ್ ಮಾಡ್ತೀನಿ ಸರ್. ಏನಾಯಿತು ಅಂತಂದರೆ ಅವತ್ತಿನ ಒಂದು ಇನ್ಸಿಡೆಂಟ್ ಏನಂತಂದರೆ, ನನಗೆ ಒಂದು ಡೂಪ್ ಕ್ಯಾರೆಕ್ಟ್ರ್ ಕೊಟ್ಟಿರ್ತಾರೆ. ಆ dupe character Darshan sir dupe character ಮಾಡ್ಬೇಕಾದ್ರೆ ಏನಾಗುತ್ತೆ ಅಂದರೆ, ನಾನು ಬಿಸಿಲಲ್ಲಿ ನಿಂತಿರ್ತೀನಿ ಸರ್. ಆ್ಯಕ್ಚುಲಿ ಬಿಸಿಲಲ್ಲಿ ನಿಂತಿರ್ತೀನಿ. ನನ್ನೊಬ್ಬ ಕಲಾವಿದನ್ನ ದರ್ಶನ್ ಸರ್ ಗುರುಸಿ ನನ್ನ ಕ್ಯಾರೆಕ್ಟ್ರಿಗೆ ಅವ್ರು ಜೀವ ತುಂಬ್ತಿದ್ದಾರೆ, ಅವ್ರು ಬಿಸಿಲಲ್ಲಿ ನಿಂತಿದ್ದಾರೆ, ಅವರಿಗೆ ಚೇರ್ ಹಾಕಿ ಕೂರ್ಸಪ್ಪ ಅಂತಂದು ಬೇರೆ ಅಸಿಸ್ಟೆಂಟ್ಗಳಿಗೆ ಹೇಳ್ತಾರೆ ಸರ್. ಯಾಕಂದರೆ ಆ ವ್ಯಕ್ತಿನ ನಾನು ಅವತ್ತೇ ನೋಡಿ ಸರ್, ಯಾವ ಥರ ವ್ಯಕ್ತಿ. ಕೆಲವರಿಗೆ ಅವರು ಒರ್ಟು ಅನ್ನಿಸ್ಬೋದು, ಕೆಲವ್ರಿಗೆ ಮೃದು ಅನ್ಸ್ಬೋದು. ನನ್ನ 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 ಇದಕ್ಕೆ ಅವ್ರು ಭಾಳ ಮೃದು ಸ್ವಭಾವದ ವ್ಯಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಇದನ್ನು ಹೇಳೋಕ್ಕೊಂದು ಇಷ್ಟಪಡ್ತೀನಿ. ಐದಾರು ಮೂವಿಗಳಲ್ಲಿ ಕೂಡ ಸಹನಟನಾಗಿ ಪಾತ್ರ ಮಾಡಿದ್ದೀನಿ ಸರ್. ಮೊದಲನೇದಾಗಿ ಬುದ್ಧಿವಂತ 2 ಉಪೇಂದ್ರ ಸರ್ ಜೊತೆ ಕೂಡ ಪಾತ್ರವನ್ನು ಮಾಡಿದ್ದೀನಿ. ಹಾಗೆ 1978 ಆಕ್ಟ್ ಆರ್ಮಿ ರೋಲ್ ಕೂಡ ಮಾಡಿದ್ದೀನಿ. ಹಾಗೆ ಪೊಗರು ಧ್ರುವ ಸರ್ ಜೊತೆ ಕೂಡ ಆ್ಯಕ್ಟಿಂಗ್ ಮಾಡಿದ್ದೀನಿ. ಹಾಗೆ ರಾಬರ್ಟ್ ನನ್ನ ತರುಣ್ ಕಿಶೋರ್ ನಿರ್ದೇಶನದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವ್ರ ಸರ್ ಜೊತೆಗೂ ಸಹನಟನಾಗಿ ಆ್ಯಕ್ಟ್ ಮಾಡಿದ್ದೀನಿ ಸರ್. ಹಾಗೆ ನೆಕ್ಸ್ಟು ರಾಜವೀರ ಮದಕರಿ ನಾಯಕ ದರ್ಶನ್ ಸರ್ ಐತಿಹಾಸಿಕ ಮೂವಿಲಿ ಕೂಡ ದರ್ಶನ್ ಸರ್ ಡೂಪಾಗಿ ಕೆಲಸ ಮಾಡಿದ್ದೀನಿ ಸರ್. ಹಾಗೆ ಒಂದು ಧಾರಾವಾಹಿ ಮುಖಾಂತರ ಒಂದು ಫ್ರೆಂಡ್ ರೋಲ್ ಕೂಡ ಮಾಡಿದ್ದೀನಿ ಸರ್. ಮಾಂಗಲಂ ತಂತು ನಾನೇನು ಸರ್. ಸರ್, ತರುಣ್ ಕಿಶೋರ್ ನಿರ್ದೇಶನದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಭಿನಯದ ರಾಬರ್ಟ್ ಮೂವಿ ಸಂತೆಬೆನ್ನೂರು ಅಂತ ಈ ಗ್ರಾಮದಲ್ಲಿ ನಮ್ಮೂರಿನ ವೆಂಕಟೇಶ್ವರ ಚಿತ್ರಮಂದಿರದಲ್ಲಿ ಆ ಬೆಳ್ಳಿ ಪರದೆಯಲ್ಲಿ ಆ ಚಿತ್ರ ಬಿಡುಗಡೆ ಆಯಿತು. ಆ ಚಿತ್ರ ಬಿಡುಗಡೆ ಆದಾಗ ನನ್ನ ಪಾತ್ರ ಇರುವುದನ್ನು ನೋಡಿ ನಾನು ಚಿತ್ರಮಂದಿರಕ್ಕೆ ಭೇಟಿ ನೀಡಿದೆ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ನನ್ನ ಕುಟುಂಬಸ್ಥರ ಜೊತೆ, ಸ್ನೇಹಿತರ ಜೊತೆಗೆ, ಎಲ್ಲರ ಜೊತೆ ಹೋಗಿ ನೋಡಬೇಕಾದ್ರೆ ನನ್ನ ಪಾತ್ರ ಬೆಳ್ಳಿ ಪರದೆಯ ಮುಖಾಂತರ ಬಂದಾಗ ನನ್ನ ಸ್ನೇಹಿತರು ಚಿಳ್ಳೆ ಅದೇ ರೀತಿ ನನಗೆ ಬೆಂತಟ್ಟಿದಂಥ ಎಲ್ಲರಿಗೂ, ನನ್ನ ಕುಟುಂಬಸ್ಥರಿಗಾಗಿರ್ಬೋದು, ಸ್ನೇಹಿತ ಬಳಗಕ್ಕಾಗಿರ್ಬೋದು, ಹಿತೈಷಿಗಳಿಗಾಗಿರ್ಬೋದು, ನಮ್ಮೂರಿನ ಗ್ರಾಮದ ಗ್ರಾಮಸ್ಥರಿಗಾಗಿರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರಿಗಾಗಿರ್ಬೋದು, ಎಲ್ಲರಿಗೂ ಹಾಗೆ TV2 Kannada news ಚಾನಲಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಸರ್. ಕೊನೆಯದಾಗಿ ಅಂತ ಹೇಳಿ ಜನತೆಗೆ ಏನು ಸಂದೇಶ ಕೊಡ್ತೀನಿ ಅಂದರೆ, ಯುವ ಜನತೆ ಯುವ ಪೀಳಿಗೆ ಏನಾಗಿದೆ ಅಂತಂದರೆ ಭಾಳ ದುಶ್ಚಟಗಳಿಗೆ ಬಲಿಯಾಗ್ತಿದ್ದಾರೆ. ಆ ದುಶ್ಚಟಗಳಿಗೆ ಬಲಿಯಾಗಲ್ದಲೆ ಒಳ್ಳೊಳ್ಳೆ ಅವಕಾಶಗಳು ಅಂತಂದರೆ ಚಲನಚಿತ್ರದ ಸಹ ಕಲಾವಿದರಾಗಿರ್ಬೋದು, ಮತ್ತು ಬೇರೆ ಬೇರೆ ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಕ್ರೀಡೆ ಕ್ಷೇತ್ರದಲ್ಲಾಗಿರ್ಬೋದು, ಯುವ ಪೀಳಿಗೆ ಒಂದು ಮಾದರಿಯಾಗಿ ಬೆಳಿಬೇಕು. ಯಾಕಂದರೆ ಯುವ ಪೀಳಿಗೆನೇ ಮುಂದಿನ ಕೊಡುಗೆಯಾಗಿ ಸಮಾಜಕ್ಕೆ ಬೆಳೆಯೋದು, ಎಲ್ಲರಿಗೂ ಮಾದರಿಯಾಗೋದೇ ಯುವ ಪೀಳಿಗೆ ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.